ಹೊಳೆನರಸೀಪುರ ಪಟ್ಟಣದಲ್ಲಿ ಪೆಹಲ್ಗಾಮ್ನಲ್ಲಿ ನಡೆದ ಭಯೋತ್ಪಾದಕ ಉಗ್ರರ ದಾಳಿ ಹಾಗೂ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ನಡೆದ ಪ್ರತಿಭಟನೆಯು ಯಶಸ್ವಿಯಾಗಿ ನಡೆಯುವ ಜೊತೆಗೆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎಂಬ ಘೋಷ ಮುಗಿಲು ಮುಟ್ಟಿತ್ತು. ನಾವೆಲ್ಲರೂ ಯೋಧರು ಹಾಗೂ ವೀರರಾಗಿದ್ದು, ನಾವುಗಳು ರಾಜಕಾರಣಿಗಳ ಪಿತೂರಿಯಿಂದ ಜಾತಿ ವ್ಯವಸ್ಥೆಯಲ್ಲಿ ಸಿಲುಕದೆ ಪೆಹಲ್ಗಾಮ್ನಂತಹ ಹಿಂದೂ ಧರ್ಮ ವಿರೋಧಿ ಕೃತ್ಯಗಳನ್ನು ವಿರೋಧಿಸಲು ಒಗ್ಗೂಡಬೇಕಾಗಿದೆ. ಒಂದಾಗದೇ ಇದ್ದಲ್ಲಿ ಶಾಶ್ವತವಾಗಿ ಮಲಗಬೇಕಾಗುತ್ತದೆ, ಜಾಗೃತರಾಗಲೇಬೇಕಿದೆ ಎಂದು ಮಧ್ಯಪ್ರದೇಶದ ಸಿದ್ಧಾರೂಢ ಸ್ವಾಮೀಜಿಗಳು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಸನಾತನ ಧರ್ಮವು ವಿಶ್ವದಲ್ಲಿ ಸಮಸ್ತ ಮಾನವ ಕುಲಕ್ಕೆ ಕಲ್ಯಾಣ ಹಾಗೂ ಒಳಿತನ್ನು ಬಯಸುವ ಏಕೈಕ ಧರ್ಮವಾಗಿದೆ. ಸನಾತನ ಧರ್ಮ ಪಾಲಕರನ್ನು ಹುಡುಕಿ ಕೊಲ್ಲುವ ಮನಸ್ಥಿತಿಯನ್ನು ಏನನ್ನಬೇಕು? ನಮ್ಮ ಧರ್ಮವನ್ನು ರಕ್ಷಣೆ ಮಾಡಿಕೊಳ್ಳಲು ಸಂವಿಧಾನ ನೀಡಿದ ಕಟ್ಟುಪಾಡಿನ ಒಳಗೆ ನಾವು ಪ್ರಯತ್ನ ಮಾಡುತ್ತಿರಬೇಕು. ನಮ್ಮ ಪೂರ್ವಜರು ಮುಸ್ಲಿಮರ ಆಕ್ರಮಣಕ್ಕೆ ಸಿಲುಕಿದ್ದಾರೆ. ಆದರೆ ಈಗಿನ ತಂತ್ರಜ್ಞಾನದ ವ್ಯವಸ್ಥೆಯಲ್ಲಿ ಕ್ಷಣ ಮಾತ್ರದಲ್ಲಿ ವಿಷಯಗಳನ್ನು ತಿಳಿದು ಎಚ್ಚೆತ್ತುಕೊಳ್ಳಬಹುದು. ಆದ್ದರಿಂದ ಹಿಂದೂ ಸಮಾಜ ಒಂದಾಗಿ ಮುಂದಿನ ದಿನಗಳಲ್ಲಿ ಧರ್ಮದ ಉಳಿವಿಗಾಗಿ ಇದೇ ರೀತಿ ಹೋರಾಟಕ್ಕೆ ಸದಾಕಾಲ ಸಿದ್ಧರಾಗಿರೋಣವೆಂದು ಕರೆಕೊಟ್ಟರು. ಹಿಂದೂ ರಕ್ಷಣಾ ಸಮಿತಿಯ ಮುಖಂಡರಾದ ಓಸು ರಮೇಶ್ ಮಾತನಾಡಿ, ಡಾಕ್ಟರ್ ಅಬ್ದುಲ್ ಕಲಾಂಜಿ, ಅಬ್ದುಲ್ ಹಮೀದ್ ಹಾಗೂ ಸಾವಿರಾರು ಮುಸ್ಲಿಮರು ದೇಶಕ್ಕಾಗಿ ದುಡಿದಿದ್ದಾರೆ ಹಾಗೂ ಮಡಿದಿದ್ದಾರೆ. ಎಲ್ಲ ಮುಸ್ಲಿಮರು ಭಯೋತ್ಪಾದಕರಲ್ಲ. ಆದರೆ ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಹಾಗೂ ನಮ್ಮ ದೇಶದಲ್ಲಿ ಭಯೋತ್ಪಾದಕರು ಹಾಗೂ ಉಗ್ರರಿಗೆ ಬೆಂಬಲ ಕೊಡುತ್ತಿರುವ ಮುಸ್ಲಿಮರ ವಿರುದ್ಧ ಹೋರಾಡಬೇಕಿದೆ. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಉಗ್ರ ವ್ಯಕ್ತಿಯ ಹೆಸರು, ಐಡಿ ಹಾಗೂ ದೇಶದ ದೇಹದ ಅಂಗಾಂಗ ನೋಡಿ ಹಿಂದೂ ಎಂದು ದೃಢಪಟ್ಟ ನಂತರ ದಾಳಿ ನಡೆಸಿ ಉಗ್ರರು ಕೊಂದಿದ್ದಾರೆ ಎನ್ನುವುದು ಬಹಳ ಕ್ರೂರತೆಯಿಂದ ಕೂಡಿದೆ. ಆದ್ದರಿಂದ ಪಕ್ಷಾತೀತವಾಗಿ ಹಿಂದೂ ಬಾಂಧವರು ನಮ್ಮ ಕುಟುಂಬ ಸದಸ್ಯರ ಹತ್ಯೆ ಖಂಡಿಸಬೇಕಾದರೆ ನಾವುಗಳು ಜಾತಿ ಭೇದ, ರಾಜಕೀಯ ಪಕ್ಷ, ಪ್ರಾಂತ, ಭಾಷೆ ಎಲ್ಲವನ್ನೂ ಮರೆತು ಒಕ್ಕೊರಲಿನಿಂದ ಹೋರಾಡಬೇಕಿದೆ. ಜೊತೆಗೆ ಪಶ್ಚಿಮ ಬಂಗಾಳದಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲಿನ ದೌರ್ಜನ್ಯ ನಡೆಯುತ್ತಿದೆ. ಆದ್ದರಿಂದ ಹಿಂದೂ ರಾಷ್ಟ್ರವಾದ ಭಾರತದಲ್ಲಿ ನಮ್ಮ ರಾಷ್ಟ್ರ ಹಿಂದೂ ರಾಷ್ಟ್ರವಾಗಿ ಉಳಿಯಬೇಕಾದರೆ ನಾವು ಬಹುಸಂಖ್ಯಾತರಾಗಬೇಕಾಗಿದೆ ಮತ್ತು ನಾವುಗಳು ಒಗ್ಗಟ್ಟಾಗಿ ಯೋಚಿಸಬೇಕಿದೆ ಎಂದು ತಿಳಿಸಿ ಹಲವಾರು ವಿಷಯಗಳ ಕುರಿತು ಸುದೀರ್ಘವಾಗಿ ಮಾತನಾಡಿ ಹಿಂದೂ ಎಚ್ಚೆತ್ತುಕೊಳ್ಳಿ, ಹಿಂದೂಗಳನ್ನು ಎಚ್ಚೆತ್ತುಕೊಳ್ಳಿ ಎಂದು ಪ್ರೇರೇಪಿಸಿದರು. ಚನ್ನಂಬಿಕಾ ವೃತ್ತದಲ್ಲಿ ಸಾವಿರಾರು ಹಿಂದೂ ಬಾಂಧವರು ಒಂದುಗೂಡಿದ ನಂತರ ಪ್ರಾರಂಭವಾದ ಪ್ರತಿಭಟನೆಯು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಮೂಲಕ ಸಾಗಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ಸಾವಿರಾರು ಹಿಂದೂ ಬಾಂಧವರು ಮಾನವ ಸರಪಳಿ ನಿರ್ಮಿಸಿ ಉಗ್ರರ ಪ್ರತಿಕೃತಿಗೆ ಬೆಂಕಿ ಹಾಕಿ ಧಿಕ್ಕಾರ ಕೂಗಿದರು. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಭಯೋತ್ಪಾದನೆಗೆ ಧಿಕ್ಕಾರ, ಹಿಂದೂ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಜಾತಿ ಆಧಾರದಲ್ಲಿ ದೇಶ ವಿಭಜನೆ ಮಾಡುವವರಿಗೆ ಧಿಕ್ಕಾರವೆಂಬ ಕೂಗು ಮುಗಿಲು ಮುಟ್ಟಿತ್ತು. ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಹಾಗೂ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿನಿಯರು ಹಾಗೂ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ದೇಶಪ್ರೇಮ ಮೆರೆಯುವ ಜೊತೆಗೆ ಉಗ್ರಗಾಮಿಗಳ ಕೃತ್ಯವನ್ನು ಕಠಿಣವಾಗಿ ಖಂಡಿಸಿ ಧಿಕ್ಕಾರ ಕೂಗಿದರು. ತಾಲೂಕು ವಕೀಲರ ಸಂಘದವರು ನ್ಯಾಯಾಲಯದ ಕಲಾಪದಿಂದ ಹೊರಗುಳಿದು ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ತಹಶೀಲ್ದಾರ್ ವೈ ಎಂ ರೇಣುಕುಮಾರ್ ಅವರಿಗೆ ಹಿಂದೂ ರಕ್ಷಣಾ ಸಮಿತಿ ನೀಡಿದ ಜ್ಞಾಪಕ ಪತ್ರದ ಜೊತೆಗೆ ವಕೀಲರ ಸಂಘದವರು ಮನವಿ ಪತ್ರ ನೀಡಿ ಉಗ್ರರ ವಿರುದ್ಧ ಕಠಿಣ ಕ್ರಮಕ್ಕೆ ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಒಬ್ಬ ಮುಸ್ಲಿಮರು ಭಾಗಿಯಾಗಿರಲಿಲ್ಲ. ಪುರಸಭಾಧ್ಯಕ್ಷ ಎಚ್ ಕೆ ಪ್ರಸನ್ನ, ಪುರಸಭೆ ಮಾಜಿ ಅಧ್ಯಕ್ಷರಾದ ಕೆ ಶ್ರೀಧರ್, ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಶಿವಕುಮಾರ್, ವಕೀಲರಾದ ರಾಮಪ್ರಸನ್ನ, ಹಿರಿಯರಾದ ಸುಕುಮಾರ್, ಕೆಎಂಜಿ ಹೊನ್ನಪ್ಪ, ರಾಘವೇಂದ್ರ, ಹಿರಿಯ ಪತ್ರಕರ್ತರಾದ ಎಚ್ ವಿ ಸುರೇಶ್ ಕುಮಾರ್, ನಿವೃತ್ತ ಯೋಧರಾದ H D Vasantha Goyishwar, Ranganath Muthuraj, Vasudevamurthy, Gokul S, doctor Harsha, Yoga Narasimha, Malali Narayan, Kaduvinakote Lokesh ಹಾಗೂ Nidarshan, Pradeep Raj, Bhavesh Jain, Manu, H R Kumar, H K Anantha, Muralidhar Gupta, Bhairashetty ಹಾಗೂ ಇತರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಕಾರ್ಯಕ್ರಮವನ್ನ ನಿನ್ನೆ ಮೊನ್ನೆ ಎಲ್ಲ ನಾವೆಲ್ಲ ಒಟ್ಟಿಗೆ ಸೇರಿ ಈ ಕಾರ್ಯಕ್ರಮ ವ್ಯವಸ್ಥಿತವಾಗಿ ನಡಿಬೇಕು ಅಂತ ಯೋಜನೆ ಮಾಡಿದ್ದೇವೆ. ಆದರೆ ಈ ಕಾರ್ಯಕ್ರಮವನ್ನ ಇದು ಕೆಲವರನ್ನು ಹಾಳು ಮಾಡುವಂತ ಕೆಲಸ ಮಾಡಬಾರ್ದು. ಹಾಗಾಗಿ ನಾವು ತಾಳ್ಮೆಯಿಂದ ಇರಬೇಕು, ತಾಳ್ಮೆಯಿಂದ ಕೇಳ್ಕೋಬೇಕು. ಈ ತರದ ಭಯೋತ್ಪಾದಕ ಚಟುವಟಿಕೆ ದೇಶಾದ್ಯಂತ ನಡೀತಾ ಇದೆ. ಪಾಕಿಸ್ತಾನದ ಏಜೆಂಟರು ನಮ್ಮ ದೇಶದ ಒಳಗಡೆ, ಬೆಂಗಳೂರಲ್ಲಿದ್ದಾರೆ, ಹಾಸನದಲ್ಲಿದ್ದಾರೆ, ಹೊಳೆನರಸೀಪುರದಲ್ಲೂ ಇದ್ದಾರೆ. ಅಂತರು ಅಬ್ದುಲ್ ಹಮೀದ್ ಅಂತರು, ಅಶ್ಫಾಕುಲ್ಲಾ ಅಂತರು, ತುಂಬಾ ಜನ ಒಳ್ಳೆಯ ದೇಶಕ್ಕೋಸ್ಕರ ಕೆಲಸ ಮಾಡಿದಂತ ಸಾವಿರಾರು ಜನ ಮುಸಲ್ಮಾನರಿದ್ದಾರೆ. ಆದ್ರೆ ಅದರ ನಡುವೆನೆ ದೇಶದ್ರೋಹಿ ಮುಸಲ್ಮಾನರಿದ್ದಾರೆ. ಅವರು ನಮ್ಮ ಮನೆಗಳ ನುಗ್ಗಿ ನಮ್ಮ ಹೆಂಡತಿ ಮಕ್ಕಳನ್ನು ಹೊತ್ಕೊಂಡೋಗಿ ನಮ್ಮ ಆಸ್ತಿ ಪಾಸ್ತಿಯನ್ನ ಲೂಟಿ ಮಾಡುದಿಲ್ಲ ಅಂತ ಹೇಳಿ ಯಾವುದೇ ಗ್ಯಾರಂಟಿ ಇಲ್ಲ. ಇದನ್ನು ಯಾವುದೇ ಸರ್ಕಾರ ಗ್ಯಾರಂಟಿ ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ಹಿಂದೂ ಸಮಾಜವನ್ನ ನಾವೇ ರಕ್ಷಣೆ ಮಾಡಬೇಕು. ಹಾಗಾಗಿ ಇವತ್ತು ಕಾಶ್ಮೀರ ನಡೆದಂತ ಒಂದು
ಜಿಹಾದಿಗಳ ರಾಜನೀತಿ ವ್ಯಕ್ತಿಗಳ ದೊಡ್ಡ ಕುತಂತ್ರವೇ ನಾವು ಆ ಜಾತಿ ಈ ಜಾತಿ ಅಂತ ಅಗಲಿಸೋದಕ್ಕೆ. ನಾವು ಉತ್ತರ ಭಾರತದವರು ಇಪ್ಪತ್ತೊಂಬತ್ತು ಸೀಟಿಗೆ ಇಪ್ಪತ್ತೊಂಬತ್ತು ಸೀಟ್ ತಂದು ಕೊಟ್ಟೇವೆ ನಾವು ಅಲ್ಲಿ ಮಧ್ಯಪ್ರದೇಶದಲ್ಲಿ. ಇಲ್ಲಿ ನಿಮಗಿದೆಯಾ ಯಾವುದೋ ಫ್ರೀ ವಸ್ತು ನಿಮ್ಮನ್ನು ಮಾರ್ಕೊಳ್ಳೋ ಅಂತಾರದು ನಾಚಿಗೆ ಬರೆಯಕ್ ನಿಮಗೆಲ್ಲ ಕರ್ನಾಟಕದವ್ರು. ನಾವು ಇದೇ ಹೊಳೆ ನರಸೀಪುರದಲ್ಲಿ ಓದ್ದವ್ರು. ನಮ್ಮ ಕರ್ನಾಟಕದ ಸ್ಥಿತಿ ನೋಡಿ ನನಗೆ ಬೇಜಾರಾಗುತ್ತೆ. ಇದೇ ಹೊಳೆ ನರಸೀಪುರ ಅಧ್ಯಾತ್ಮ ಪ್ರಕಾಶ್ ಕಾರ್ಯದಲ್ಲಿ ಅಧ್ಯಯನ ಮಾಡಿದವ್ರು ನಾವು. ಆದ್ರೆ ಕರ್ನಾಟಕಕ್ಕೆ ಇಂತಹ ದುಸ್ಥಿತಿ ಬಂದದ್ದು, ನಮ್ಮ ಸನಾತನಕ್ಕೆ ಈ ತರ ದುಸ್ಥಿತಿ ಬಂದದ್ದು, ನಾವೆಲ್ಲರೂ ಸಿಪಾಯಿಗಳೇ, ಯೋಧರೇ.